ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ತಿರ್ಗಾ ನೂರು ಪಾಯಿಂಟ್ ಅಲ್ಲಿ ಓಪನ್ ಆಗಿದೆ ಪ್ಲಸ್ ಅಲ್ಲಿ. ಇವತ್ತು ಟಾಟಾ ಕ್ಯಾಪಿಟಲ್ ಎರಡನೇ ದಿನ I P ಒದಲ್ಲಿ L G I P O ಆದಷ್ಟು ಬೇಗ ಓಪನ್ ಆಗುತ್ತೆ. ಮೇಕ್ ಫಿಫ್ ಆಮೇಲೆ ಲೆನ್ಸ್ ಕಾರ್ಟ್ ಇದರ I P O ಕೂಡ ಬರ್ತಾ ಇದೆ. ಬ್ಯಾಂಕ್ ಕ್ರೆಡಿಟ್ ತುಂಬಾ ಇನ್ಕ್ರೀಸ್ ಆಗಿದ್ದರ ಇಂಪ್ಯಾಕ್ಟ್ ಮಾರ್ಕೆಟ್ ಅಲ್ಲಿ ಗೊತ್ತಾಗ್ತಾ ಇದೆ. ಆವರೇಜ್ ಬಿಡ್ಸ್ ಮಾರ್ಕೆಟ್ ಅಲ್ಲಿ ಏರಿದೆ. ಇದನ್ನೆಲ್ಲ ನೋಡುವಾಗ ಮಾರ್ಕೆಟ್ ಡೇಂಜರಸ್ ಆಗಿದೆ. ಬಟ್ ನಾವು ಕೇರ್ಫುಲ್ ಆಗಿ ನೋಡಿ ನಮ್ಮ ಪಟಾಕಿ ಲಿಸ್ಟ್ ಅಲ್ಲಿ ಯಾವುದೆಲ್ಲ ಕಡಿಮೆ ಆಗಿದೆಯೋ ಅದನ್ನ ಮಾತ್ರ ಕನ್ಸಿಡರ್ ಮಾಡೋಣ. ಚಿನ್ನದ ಬೆಲೆ ಏರ್ತಾನೆ ಇದೆ. ಫ್ಯೂಚರ್ಸ್ ಮಾರ್ಕೆಟ್ ಅಲ್ಲಿ ಫೋರ್ ತೌಸಂಡ್ ನ ಟಚ್ ಮಾಡಿ ಕೂಡಲೇ ಇಳಿದ್ಬಿಡ್ತು. ಸ್ಪಾಟ್ ಅಲ್ಲಿ three thousand nine seventy five ವರೆಗೂ ಹೋಗಿದೆ. ಇನ್ನೂ ಒಂದು ಇಪ್ಪತ್ತೈದು ಡಾಲರ್ ಏರ್ತು ಅಂತಂದ್ರೆ ನಾಲ್ಕು ಸಾವಿರವನ್ನ ಟಚ್ ಮಾಡಿಬಿಡತ್ತೆ. ಈ ತಿಂಗಳಿಗೆ ಸಾಧ್ಯತೆಗಳು ತುಂಬಾ ಪ್ರಕಾಶಮಾನವಾಗಿದೆ. ಯಾಕೆ ಅಂತಂದ್ರೆ ಎರಡು ದೊಡ್ಡ ಇನ್ಸಿಡೆಂಟ್ಗಳು, ಟ್ರಂಪ್ ಈ ಫಂಡಿಂಗ್ ಅಪ್ರೂವ್ ಆಗಿಲ್ಲ, ಅದರಿಂದ ಈ ಗವರ್ಮೆಂಟ್ ಶಟ್ ಡೌನ್ ಒಂದು ವಾರದಿಂದ ಕಂಟಿನ್ಯೂ ಆಗ್ತಾ ಇದೆ. ಫ್ರಾನ್ಸ್ ಅಲ್ಲಿ ಗವರ್ಮೆಂಟ್ ಬಿದ್ದಿದೆ. ಮ್ಯಾಕ್ರಾನು ಒಂದು ಲೇಂಟ್ರೆಕ್ ಪ್ರೆಸಿಡೆಂಟ್ ಆಗಿದ್ದಾರೆ. ವಿತಿನ್ ಒನ್ ಮಂತ್ ಎರಡು ಗವರ್ಮೆಂಟ್ ಬಿದ್ದಿದೆ. ಅದರಿಂದ ಫ್ರಾನ್ಸಲ್ಲೂ ಫಾರ್ ರೈಟ್ ಪವರ್ ಬಂದ್ಬಿಡತ್ತೆ, ಮೇರಿ ಲಹೋನ್ ಪವರ್ಗೆ ಬಂದ್ಬಿಡ್ತಾರೆ ಅನ್ನುವಂಥ ಒಂದು ಭಯ ಇದೆ. ಸೊ ಓವರ್ ಆಲ್ ಆಗಿ ನೋಡಿದ್ರಿ ಅಂತ ಅಂದ್ರೆ ಗೋಲ್ಡ್ಗೆ ಫೇವರೇಬಲ್ ಸಿನಾರಿಯೋ, ಡೇಟಾ ಇನ್ನ ಬಂದಿಲ್ಲ, ಫೆಡ್ ಇನ್ನೂ ರೇಟ್ ಕಟ್ ಕೂಡ ಏರೋದಕ್ಕೆ ಸಾಧ್ಯತೆಗಳು ಇದೆ ಮಾರ್ಕೆಟ್. ಸೊ ಈ ಅನ್ಸರ್ಟನಿಟಿನಲ್ಲಿ ಗೋಲ್ಡ್ ಭಯಂಕರವಾಗಿ ಏರ್ತಾ ಇದೆ. ಇದರಲ್ಲಿ ಇಂಪಾರ್ಟೆಂಟ್ ಸ್ಪೆಕ್ಯುಲೇಟರ್ಸ್ ಎಲ್ಲ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಗೋಲ್ಡ್ ಏರ್ತಾ ಇರೋದು ತುಂಬಾ ರೀಸನ್ ಆಗಿದೆ, ಅಂದ್ರೆ ಅದು ಡಾಲರ್ ವರ್ತನ ತೋರಿಸ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಇದರ ಇಂಪ್ಯಾಕ್ಟ್ ನೆಲ್ಲ ಸೇರ್ಸಿದ್ರಿ ಅಂತಂದ್ರೆ ಇವತ್ತು ಗೋಲ್ಡ್ ಲೆವೆನ್ ತೌಸಂಡ್ ಟೂ ಹಂಡ್ರೆಡ್ ನ ಇಂಡಿಯಾದಲ್ಲಿ ಟಚ್ ಮಾಡಿದೆ. ನಿನ್ನೆ ಬೆಳಗ್ಗೆ ಲೆವೆನ್ ತೌಸಂಡ್ ಫಿಫ್ಟೀನೋ ಸಿಕ್ಸ್ಟೀನೋ ಇದ್ರೂ ಕೂಡ ಸಾಯಂಕಾಲದ ಒಳಗಡೆ ಲೆವೆನ್ ತೌಸಂಡ್ ಒನ್ ಟ್ವೆಂಟಿ ಫೈವ್ಗೆ ಬಂದು ಇವತ್ತು ಬೆಳಗ್ಗೆ ಲೆವೆನ್ ತೌಸಂಡ್ ಟೂ ಹಂಡ್ರೆಡ್ ಇದೆ. ಲೆವೆನ್ ತೌಸಂಡ್ ಟೂ ಹಂಡ್ರೆಡ್ಗೆ ನೀವು ಜಿ ಎಸ್ ಟಿ ಮುನ್ನೂರ ಮೂವತ್ತು ರೂಪಾಯಿ ಹಾಕಬೇಕು. ಅದ್ರ ಜೊತೆ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಸೊ ನಿಯರ್ಲಿ ನಾನೂರು ರೂಪಾಯಿ ಹಾಕಿದ್ರಿ ಅಂತ ಅಂದ್ರೆ eleven thousand five fifty to eleven thousand six hundred ಈ ಸ್ಟಾಂಪಿಂಗ್ ಚಾರ್ಜ್ ಎಲ್ಲ ಸೇರಿಸ್ದಂಗೆ. ಟೆಕ್ನಿಕಲ್ ಆಗಿ ನೋಡಿದ್ರಿ ಅಂತಂದ್ರೆ ನಾವು ಈ ಲೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ ಅನ್ನುವಂತ ಗೋಲ್ ನ ನಾವು ರೀಚ್ ಮಾಡಿದೀವಿ. ಲೆವೆನ್ ತೌಸಂಡ್ ಸೆವೆನ್ ಹಂಡ್ರೆಡ್ ಅನ್ನುವಂತ ಗೋಲ್ ನ ಕೂಡ ನಾವು ರೀಚ್ ಮಾಡಿದೀವಿ. ಈ ಸ್ಟಾಂಪಿಂಗ್ ಚಾರ್ಜ್ ಜಿ ಎಸ್ ಟಿನು ಸೇರಿಸಿದ್ರೆ ಅದೇ ತರ ಏಯ್ಟೀನ್ ಏಯ್ಟೀನ್ ಕ್ಯಾರೆಟ್ ಗೋಲ್ಡ್ ಅಲ್ಲಿ ಆಲ್ಮೋಸ್ಟ್ ಟೆನ್ ತೌಸಂಡ್ ರೀಚ್ ಆಗ್ಬಿಡುತ್ತೆ ಇದನ್ನೆಲ್ಲಾನು ಸೇರ್ಸಿದ್ರಿ ಅಂದ್ರೆ. ಅದು ಅಲ್ಲದೆ ಈ ಮೇಕಿಂಗ್ ಚಾರ್ಜಸ್ ಇದೆಲ್ಲ ಸೇರ್ಸಿದ್ರಿ ಅಂತಂದ್ರೆ ಏಯ್ಟೀನ್ ಕ್ಯಾರೆಟ್ ಗೋಲ್ಡ್ ಕೂಡ ಹತ್ತು ಸಾವಿರವನ್ನ ದಾಟಿ ಬಿಡುತ್ತೆ. ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ್ ನ ನೋಡಿದ್ರಿ ಅಂತಂದ್ರೆ ಹನ್ನೆರಡು ಸಾವಿರವನ್ನ ಕಂಫರ್ಟೇಬಲ್ ಆಗಿ ದಾಟಿದೆ. ಅಂಡ್ will the ಹನ್ನೆರಡು ಸಾವಿರದ ಮುನ್ನೂರು ನಾನೂರು ಇದೆ ಅಂತಂದ್ರೆ ಇಲ್ಲಿ ಟ್ಯಾಕ್ಸೇ ಫೋರ್ ಏಯ್ಟಿ ಆಗ್ಬಿಡುತ್ತೆ. ಅದಾದ್ಮೇಲೆ ಟೂ ಪರ್ಸೆಂಟ್, ಸೊ ಅಲ್ಲಿ ಆಲ್ಮೋಸ್ಟ್ ತರ್ಟೀನ್ ತೌಸಂಡ್ ಹತ್ತತ್ರ ರೀಚ್ ಆಗೋಯ್ತು. ಸೊ ಇದು ಗೋಲ್ಡ್ ರೈಸು.
ರಿಲೆಂಟ್ಲೆಸ್ ಆಗಿದೆ, ಬೆಸ್ಟ್ ಪರ್ಫಾರ್ಮಿಂಗ್ ಅಸೆಟ್ ಕ್ಲಾಸ್ ಆಗಿದೆ. ಸಿಲ್ವರು ಇಷ್ಟು ಏರಿದ್ರು ಕೂಡ ಅದರ ಆಲ್ ಟೈಮ್ ಹೈ ಹತ್ರ ಬಂದಿಲ್ಲ. ಹಂಟ್ ಬ್ರದರ್ಸ್ ಅನ್ನುವಂಥವ್ರು ಹಲವು ವರ್ಷಗಳಿಗೆ ಮುಂಚೆ ಸಿಲ್ವರ್ನ ಅಕ್ಯುಮುಲೇಟ್ ಮಾಡಿದ್ರು, ಆಮೇಲೆ ಬರ್ಸ್ಟ್ ಆಗಿ ಹೋದ್ರು. ಆ ಹೈನ ಸಿಲ್ವರ್ ಇನ್ನೂ ರೀಚ್ ಆಗಿಲ್ಲ. ಅದರಿಂದನೇ ಹೇಳ್ತೀನಿ ನಾನು, silver highly volatile asset, gold ಅಷ್ಟು ವೋಲಟೈಲ್ ಇಲ್ಲ. ಗೋಲ್ಡ್ಗೆ ಒಂದೇ ಒಂದು ದಾರಿನೇ ಕೆಳಗಡೆ ಇಳಿಯೋದಕ್ಕೆ ಅವಕಾಶ ಇರುವಂಥದ್ದು. ಏನು ಅಂತಂದ್ರೆ, ನೀವು ಅಮೇರಿಕಾದಲ್ಲಿ ಇಂಟ್ರೆಸ್ಟ್ ರೇಟ್ನ ಭಯಂಕರವಾಗಿ ಏರ್ಸಿದ್ರೆ, ಈಗ ಅಮೇರಿಕಾದಲ್ಲಿ ಭಯಂಕರವಾಗಿ ಇಂಟ್ರೆಸ್ಟ್ ರೇಟ್ನ ಏರ್ಸಿದ್ರು ಅಂತ ಇಟ್ಕೊಳ್ಳಿ, ಇದು ಅಡಿ ಪಾತಾಳಕ್ಕೆ ಹೋಗ್ಬಿಡತ್ತೆ. ಯಾವುದು? U S economy. ಅದರಿಂದ ಯಾವ ಅಮೆರಿಕನ್ ಪ್ರೆಸಿಡೆಂಟು ಇವತ್ತು ಇರುವಂತ ಪರಿಸ್ಥಿತಿಗೆ ಇಂಟ್ರೆಸ್ಟ್ ರೇಟ್ನ ಭಯಂಕರವಾಗಿ ಏರ್ಸೋದಕ್ಕೆ ಬಿಡೋದಿಲ್ಲ. ಟ್ರಂಪ್ ಕಡಿಮೆ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಸೊ ಅದರಿಂದ ಗೋಲ್ಡ್ಗೆ ಸಿಚುವೇಶನ್ ತುಂಬಾ ಫೇವರಬಲ್ ಆಗಿ ಇದೆ ಟ್ರಂಪ್ ಭಾಗವತರ್ ಇರುವವರೆಗೂ. ಇದೇನೇ ಗೋಲ್ಡ್ ಬಗ್ಗೆ ನನ್ನ brief analysis. Gold and silver. A M D ಅಂತ ಒಂದು ಕಂಪನಿ, ಅದು ಇಂಟೆಲ್ನ ಶಾಡೋಸ್ ಅಲ್ಲೇ ತುಂಬಾ ದಿನದಿಂದ ಇದ್ದು ಆಮೇಲೆ ಇಂಟೆಲ್ನೇ ಖಾಲಿ ಮಾಡಿಸಿದಂತ ಒಂದು micro processor company. Open A ಜೊತೆ ನೆನ್ನೆ ಪಾರ್ಟ್ನರ್ಶಿಪ್ ಅನೌನ್ಸ್ ಮಾಡಿದ್ವಿ, ಅನೌನ್ಸ್ ಮಾಡಿದ್ರು. ಈಗ ಎ ಕಂಪನಿ ಮುಟ್ಟಿದ್ದೆಲ್ಲ ಚಿನ್ನ ಅನ್ನೋ ತರ ಆಗೋ ರೀತಿ ನಿಯರ್ಲಿ ನಲವತ್ತು ಪರ್ಸೆಂಟ್ ಹತ್ತತ್ರ ನೆನ್ನೆ ಏರಿ thirty seven thirty eight percent ಹತ್ತತ್ರ ಏರಿತ್ತು. ಇಂಟೆಲ್ಲು ಎನ್ವಿಡಿಯಾನು ಡೀಟೇಲ್ಡ್ ಆಗಿ ಯಾವ ಯಾವ ಚಿಕಲ್ಲಿ ಹೇಗೆಲ್ಲ ಇಂಟೆಲ್ ಜೊತೆ ಸೇರಿ ಪಾರ್ಟ್ನರ್ಶಿಪ್ ಮಾಡ್ತೀವಿ ಅಂತೆಲ್ಲ ಅನೌನ್ಸ್ ಮಾಡಿದ್ರು. ಇಂಟೆಲ್ ಓವರ್ ಆಲ್ ಆಗಿ ಈ ವರ್ಷಕ್ಕೆ ನಲವತ್ತು ಪರ್ಸೆಂಟ್ ಏರಿದೆ. ಬಟ್ ನಿನ್ನೆ ಏನ್ ಡಿನೇ news stock of the day ಮುಟ್ಟಿದ ತಕ್ಷಣ ಟಕ್ಕಂತ ಏರ್ಬಿಡ್ತು. ಯಾಕೆ ಅಂತಂದ್ರೆ ಎ ಐ ತರಾನೇ. ಇದರಿಂದ ಈಗ ಓಪನ್ ಎ ಐ ಯಾವುದೇ ಮುಟ್ಟಿದ್ರು ಮಾರ್ಕೆಟ್ ಟಕ್ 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 ಅಂತ ಮೇಲೆ ಹೋಗ್ತಾ ಇದೆ. ಇದ್ರ ಮಧ್ಯದಲ್ಲಿ ಜೆಫ್ ಬೆಜೋಸ್ ಒಂದು ಭಾಷಣವನ್ನ ಕೊಟ್ಟು ಎ I is real, ಆದ್ರೆ ಅದರ ಸುತ್ತ ಇರುವ ಬಬಲ್ಸ್ ನ ನಂಬೇಡಿ, ಏನ್ ಹೇಳ್ತಿದ್ದಾರೆ ಅನ್ನೋದನ್ನ ಸ್ವಲ್ಪ ಕ್ಲಿಯರ್ ಆಗಿ ಹೇಳಿದ್ರೆ ನಮಗೂ ಅರ್ಥ ಆಗತ್ತೆ. ಬಟ್ ಅವರು ಎ I ಅಲ್ಲಿ ಒಂದು ಬಬಲ್ ಇರೋದಾಗಿ ಹೇಳಿದ್ದಾರೆ, ಅದನ್ನ ಒಂದು ಇಂಟರ್ವ್ಯೂ ಕೊಟ್ಟಿದ್ದಾರೆ. ಇದ್ರೆ ಇದೇನೆ ಇದೇನೆ ಅಮೆರಿಕ A I shut down gold ಇದರಿಂದ ಏನಾಗ್ತಾ ಇದೆ, ಈ ಥರ ನ್ಯೂಸ್ಗಳನ್ನೆಲ್ಲ ಫಸ್ಟ್ ನಾನೀಗ ಹೇಳಿ ಮುಗಿಸಿದ್ದೀನಿ. ಇದರಿಂದ ಒಟ್ಟಿನಲ್ಲಿ ಗೋಲ್ಡ್ ಅಕ್ಟೋಬರ್ ತಿಂಗಳು ಮುಗಿಯುವುದರ ಒಳಗಾಗಿ ನಮ್ಮ ಎಣಿಕೆಯನ್ನ ಮುಟ್ಬಿಡುತ್ತೆ ಅಂತ ಅನ್ನಿಸ್ತಾ ಇದೆ. ಈ ಎಣಿಕೆಯನ್ನ ಮುಟ್ಟಿದ ಮೇಲೆ ನಂತರ ಏನ್ ಮಾಡೋಣ ಅನ್ನೋದನ್ನ ನಾವು ನೋಡಿ ಮಾತಾಡೋಣ. ಇವತ್ತು ಇಂಡಿಯಾದಲ್ಲಿ ಬೇರೆ ಸುದ್ದಿಗಳನ್ನ ನೋಡೋಣ. ಟಾಟಾ ಕ್ಯಾಪಿಟಲ್ ನಲವತ್ತು ಪರ್ಸೆಂಟ್ ಅಷ್ಟೇ ಫುಲ್ ಆಗಿದೆ. ಎಷ್ಟೇ ಬೈಕಾಲ್ ಕೊಟ್ಟರು ಕೂಡ ಜನಗಳು ತಗೋತಾ ಇಲ್ಲ.
I P O financing ಕೊಟ್ಟರೂ ಕೂಡ ಇದುವರೆಗೂ ತಗೊಂಡಿಲ್ಲ. ಅದರಿಂದ ಗ್ರೇ ಮಾರ್ಕೆಟ್ ಪ್ರೀಮಿಯಮ್ಮು ಫ್ಲ್ಯಾಟ್ ಆಗಿದೆ. ಟಾಟಾ ಕಂಪನಿನೇ ಒಂದು ಇಶ್ಯೂ ದಿವಾಲ್ವಾಲ ಅನ್ನುವಂಥ ಭಯ ಇದೆ. ಹಾಗೆ ಸಬ್ಸ್ಕ್ರೈಬ್ ಆದರೂ ಕೂಡ ಅವರೇ ಸಬ್ಸ್ಕ್ರೈಬ್ ಮಾಡಿಬಿಡ್ತಾರೆ, ಅದು ಕೆಳಗಡೆ ಲಿಸ್ಟ್ ಆಗ್ಬೋದು ಅನ್ನೋ ರೀತಿ ಇದೆ. ಇದು ಕೊನೆಯದಾಗಿ ಟಾಟಾಸ್ ಆಗಿದ್ದು ಟಿ ವಿ ಮೋಟಾರ್ ಇಶ್ಯೂ ದಿವಾಳು ಆಗಿದ್ದ ಥರಾನೇ. ಇದೇನೇ ಟಾಟಾ ಕ್ಯಾಪಿಟಲ್ ಬಗ್ಗೆ ಬಂದಂಥ news. L G grey market premium twenty seven to twenty eight percent ಇದೆ. ಹ್ಯುಂಡೈ ಕತೆ, Canara bank H S B C ಅವರು ಒಂದು ಲೈಫ್ ಇನ್ಶೂರೆನ್ಸ್ ಕಂಪನಿ, ಅವರು ಕೂಡ ಮಾರ್ಕೆಟಲ್ಲಿ ಪಬ್ಲಿಕ್ ಇಶ್ಯೂ ಹಾಕೋದಾಗಿ ಹೇಳಿದ್ದಾರೆ. ಇದನ್ನು ಬಿಟ್ಟರೆ ವೇಕ್ ಫಿಟ್ ಅನ್ನುವಂಥ ಒಂದು mattress company lens cart I P ಒನ ಕೂಡ ಮಾರ್ಕೆಟ್ ಅಪ್ರೂವ್ ಮಾಡಿದೆ. ಅದರಿಂದ ಇದು I P O ತಿಂಗಳು ಅಂತ ನೀವು ಹೆಸರನ್ನ ಇಡಬಹುದು. ಅದೇ ಸಮಯದಲ್ಲಿ ಓಲಾವನ್ನ ಕಳಿಸ್ಕೊಟ್ಟು ಏಥರ್ ಮಾರ್ಕೆಟ್ ಕ್ಯಾಪಲ್ಲಿ ಕೂಡ ಓಲಾನ ಖಾಲಿ ಮಾಡಿದೆ. ಮೊದಲು ಮಾರ್ಕೆಟ್ ಶೇರಲ್ಲಿ ಖಾಲಿ ಮಾಡಿತ್ತು, ಈಗ ಆಕ್ಚುಯಲ್ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ಸ್ ಅಲ್ಲೂ ಏಥರ್ ಜಾಸ್ತಿ. ಸೊ ಓಲಾ ಇವಾಗ ಸದ್ಯಕ್ಕೆ ಇಲ್ಲ ಅಂತ ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ. ಆದರೆ ದುಡ್ಡನ್ನ ತೆಗೆದು ಅವರಿಗೆ ಹಾಕಿದ್ದವ್ರಿಗೆಲ್ಲ ಅವ್ರೀಗ ಏನು ಉತ್ತರ ಕೊಡ್ತಾರೆ ಅಂತ ಅನ್ನೋದು ನಮಗೆ ಗೊತ್ತಿಲ್ಲ. ಸೆಪ್ಟೆಂಬರ್ ತಿಂಗಳಲ್ಲಿ ಹತ್ತು ದಿನದಲ್ಲಿ ಮೂವತ್ತ್ನಾಲ್ಕು ಪರ್ಸೆಂಟ್ ಸೇಲ್ ಆದರೂ ಕೂಡ ಓವರ್ ಆಲ್ ಸೆಪ್ಟೆಂಬರಲ್ಲಿ ಐದು ಪರ್ಸೆಂಟ್ ಅಷ್ಟೇ ಸೇಲ್ಸ್ ಇನ್ಕ್ರೀಸ್ ಆಗಿರೋದಾಗಿ ಫ್ರೆಡಾ ಹೇಳಿದ್ದಾರೆ. ಫ್ರೆಡಾ ಅಂತನ್ನೋದು Federation of Association of Automobile Dealers. ಈ ಟೂ ವೀಲರ್ ಎಲ್ಲ ಸೇರಿ ಫ್ರೆಡಾ ಅಂತ ಒಂದು ಆರ್ಗನೈಸೇಷನ್ನ ಇಟ್ಟಿದ್ದಾರೆ. ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಆಕ್ಚುಲಿ ನೋಡಿದ್ರಿ ಅಂತಂದ್ರೆ ಈ ಹತ್ತು ದಿನದಲ್ಲಿ ಸೇಲ್ಸ್ ಇದ್ರೂ ಕೂಡ ಹೋದ ಸೆಪ್ಟೆಂಬರ್ಗೂ ಈ ಸೆಪ್ಟೆಂಬರ್ಗೂ ಐದು ಪರ್ಸೆಂಟ್ ಅಷ್ಟೇ ಏರಿದೆ ಅಂತ. ಅದಾದ್ಮೇಲೆ ಏನ್ ನ್ಯೂಸು ಅಂತಂದ್ರೆ, ಬೆನ್ಸ್ ಸೇಲ್ಸು ಟೋಟಲ್ ಆಗಿ ಮೂವತ್ತಾರು ಪರ್ಸೆಂಟ್ ಅಷ್ಟು ಏರಿದೆ. ಸೊ ಬೆನ್ಸ್ ಕೂಡ ಸೂಪರ್ ಆಗಿ ಮಾಡಿದೆ ಅಂತ ನಾವು ಅರ್ಥ ಮಾಡ್ಕೋಬೇಕು. ನಿತಿನ್ ಗಡ್ಕರಿ ಏನ್ ಹೇಳ್ತಾರೆ ಅಂದ್ರೆ, ಇ ವಿಯ ಪ್ರೈಸು ಪೆಟ್ರೋಲ್ ಡೀಸೆಲ್ ಕಾರ್ ಗಾಡಿಗಳು ಇನ್ನೊಂದು ಆರರಿಂದ ಎಂಟು ತಿಂಗಳ ಒಳಗಡೆ ಪ್ಯಾರಿಟಿ ಬಂದ್ಬಿಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಈಗ ಈ ಇ ವಿ ಗಾಡಿಗಳೆಲ್ಲ ಸ್ವಲ್ಪ ಕಾಸ್ಟ್ಲಿ. ಈ ಇ ವಿ ಗಾಡಿನೂ ಆ ಗಾಡಿನೂ ಈ ನಾರ್ಮಲ್ ಪೆಟ್ರೋಲ್ ಡೀಸೆಲ್ ಗಾಡಿನೂ ಒಂದು ಬೆಲೆಗೆ ಬಂದ್ಬಿಡುತ್ತೆ. Motor cycle sales, car sales ಏರಿದ್ರಿಂದ Hero motor car sales improve ಆಗ್ಬಿಡತ್ತೆ. ಯಾಕೆ ಅಂತಂದ್ರೆ ಅವರು ಎಂಟ್ರಿ ಲೆವೆಲ್ ಬೈಕ್ಸ್ನೇ ತುಂಬಾ ಮಾರ್ತಾ ಇದ್ದಾರೆ. ದೀಪಾವಳಿವರೆಗೂ ಸೂಪರ್ ಆಗಿರುತ್ತೆ ಅಂತ. ಇವತ್ತು Hero Motors Corp stock fifty two week high. ನಾವೀಗ ಒಂದು ಆರು ತಿಂಗಳಿಗೆ ಮುಂಚೆ ಚಾನೆಲ್ನ ಫಾಲೋ ಮಾಡು ಅಂತ ಎಲ್ಲಾರು ಅದನ್ನ ಕನ್ಸಿಡರ್ ಮಾಡಿರ್ತೀರಾ. ಅದಾದ್ಮೇಲೆ ಇಂಡಿಯಾದಲ್ಲಿ ಬ್ಯಾಟ್ರಿ ಮಾಡುವಂತ ಕೆಪಾಸಿಟಿ, ಸ್ಪೆಷಲಿ ಲಿಥಿಯಂ ಅಯಾನ್ ಬ್ಯಾಟ್ರಿ ಭಯಂಕರವಾಗಿ ಏರಿದೆ ಅಂತ ಹೇಳ್ತಾ ಇದ್ದಾರೆ. ಟ್ವೆಂಟಿ ತರ್ಟಿ ಒಳಗಡೆ ಅದು ಉಸಿರುಗಟ್ಸತ್ತೆ. ಅದರಿಂದ ಬರೀ two wheeler battery, four wheeler battery ಇಟ್ಕೊಂಡು ಮಾಡೋದಕ್ಕಾಗಲ್ಲ. ಡ್ರೋನು, ಟೆಲಿಕಾಮ್ ಎಕ್ವಿಪ್ಮೆಂಟ್, ಬೇರೆ ಥರ ಎಲ್ಲದಕ್ಕೂ ಅದನ್ನ ಉಪಯೋಗಿಸುವಂತ ಸ್ಥಿತಿ ಬಂದ್ಬಿಡತ್ತೆ ಎಕ್ಸ್ಪರ್ಟ್ಸು ಹೇಳ್ತಾ ಇದ್ದಾರೆ. J S W, Reliance, Tata, Agarwals, Exide, Amara Raja ಎಲ್ಲರೂ ಇದ್ದಾರೆ. ಅದರಿಂದ ಇವರು ಬೇರೆ ಯಾವುದಾದ್ರೂ ಒಂದು ಯೂಸ್ನ ಕಂಡು ಹಿಡಿಬೇಕು ಅಂತ ಅವತ್ತು ಮಿಂಟಲ್ಲಿ ಒಂದು ದೊಡ್ಡ ಆರ್ಟಿಕಲ್ಲೇ ಬಂದಿದೆ. ಸೊ ಮಿಂಟು ಅದನ್ನ ರಿಪೋರ್ಟ್ ಮಾಡ್ತಾ ಇದೆ. Naveen Jindal Jindal Steel and Power Limited almost ಮುಳುಗೋಟ stage, ಅವ್ರ ಬ್ರದರ್ ಅದನ್ನ ಕಾಪಾಡಿದ್ರು. ಅವರು ಈಗ ಜರ್ಮನಿನಲ್ಲಿ ಕೂತ್ಕೊಂಡಿದ್ದಾರೆ. ಟೈಸನ್ ಗ್ರೂಪ್ ಅಂತ ಒಂದು ದೊಡ್ಡ ಜರ್ಮನ್ ಸ್ಟೀಲ್ ಮೇಕರ್, ಅವರು ಟ್ರಬಲಲ್ಲಿ ಇದ್ದಾರೆ. ಅವ್ರನ್ನ ಹೇಗೆ ತಗೋಬೋದು ಅಂತ ನೋಡ್ತಾ ಸ್ಟ್ರಾಟಜೈಸ್ ಮಾಡ್ತಾ ಇದ್ದಾರೆ ಅನ್ನುವಂಥ ಸುದ್ದಿಗಳು ಬರ್ತಾ ಇದೆ. ಹಾಗೆ ಬಂದ್ರೆ ಅದು ಒಂದು ದೊಡ್ಡ ಪರ್ಚೇಸ್ ಆಗುತ್ತೆ. ರೆನಾಲ್ಡ್ ಆಟೋ ಅಂತ ನಮ್ಮ ಊರಲ್ಲೂ ಕಾರ್ಗಳೆಲ್ಲ ಮಾರ್ತಾ ಇದ್ದಾರೆ. ಈ ರೆನಾಲ್ಡ್ ಆಟೋ ಸೇಲ್ಸ್ನ ಮೂರ್ ಸಾವಿರ ಜಾಬ್ಸ್ ವರ್ಲ್ಡ್ ವೈಡ್ ಕಟ್ ಮಾಡ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಇಷ್ಟು ಜನರ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಓವರ್ ಆಲ್ ಆಗಿ ನೋಡಿದ್ರಿ ಅಂತ ಅಂದ್ರೆ ಮಾರ್ಕೆಟು ವೀಕ್ ಆಗೇ ಇದೆ. ಈಗ ಎಕ್ಸಸ್ ಕ್ರೆಡಿಟ್ ಕೊಟ್ಟಿರೋದ್ರಿಂದ ತುಂಬಾ ಸ್ಟಾಕ್ಸ್ನ ಜನಗಳು ತಗೊಂಡಿದ್ದಾರೆ. ಅದರಲ್ಲಿ ಟಾಟಾ ಮೋಟಾರ್ಸ್ ಕೂಡ ತಗೊಂಡಿದ್ದಾರೆ. ನನ್ನ ಅಡ್ವೈಸು, ಟಾಟಾ ಮೋಟಾರ್ಸು ಯಾವುದೇ ಸ್ಟಾಕ್ ಆಗಿದ್ರು ಲೆವರೇಜ್ ಅಲ್ಲಿ ತಗೋಬೇಡಿ. ಮಾರ್ಕೆಟ್ ಶಾರ್ಟ್ ಟರ್ಮ್ ಅಲ್ಲಿ ನಿಮ್ಗೆ ಅಗೇನ್ಸ್ಟ್ ಆಗಿ ಹೋಯ್ತು, ನೀವು ಸಿಕ್ಕಾಕೋತೀರಾ. ಇನ್ನು ಎರಡು ಇಂಪಾರ್ಟೆಂಟ್ ಆದಂತ ಸುದ್ದಿ ಹೇಳ್ಬೇಕು. Kalyan sales quarter on quarter thirty percent ಅಷ್ಟೇ ಏರಿದೆ. ಆಕ್ಚುಲ್ ಆಗಿ ನೋಡಿದ್ರಿ ಅಂತಂದ್ರೆ ಈ quarter on quarter thirty percent ಅಂತಂದ್ರೆ ಗೋಲ್ಡ್ ಪ್ರೈಸ್ ನ ಕವರ್ ಮಾಡಿಲ್ಲ. ಆಕ್ಚುಯಲ್ ಗ್ರಾಮೇಜ್ ನೋಡಿದ್ರಿ ಅಂತಂದ್ರೆ ಅವರ ಸೇಲ್ಸ್ ಕಮ್ಮಿ ಆಗಿದೆ ಅನ್ನೋದನ್ನೇ ನೀವು ನೋಡ್ಬೇಕು. ಯಾಕೆ ಅಂತಂದ್ರೆ quarter on quarter sales improve ಆಗಿಲ್ಲ ಅಂತಂದ್ರೆ ಓವರ್ ಆಲ್ ಆಗಿ ಗೋಲ್ಡ್ ಮಾರ್ಕೆಟ್ ಕಡಿಮೆ ಆಗ್ತಿದೆ ಅನ್ನೋದು ನಮಗೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಅದೇ ತರ ಟ್ರೆಂಡ್ನ ಹಲವು ಸಲ ಕನ್ಸಿಡರ್ ಮಾಡಬೇಡಿ ಅಂತ ನಾನು ನಿಮ್ಗೆ ಹೇಳಿದ್ದೀನಿ. ವ್ಯಾಲ್ಯೂಯೇಷನ್ ತುಂಬಾ ಹೈ ಆಗಿದೆ. ಭಯಂಕರವಾಗಿ ಸೇಲ್ಸು ಡಬಲ್ ಆದ್ರೆ ಮಾತ್ರ ಆಗೋದನ್ನ ಕನ್ಸಿಡರ್ ಮಾಡ್ಬೋದು ಅಂತ ನಿಮ್ಗೆ ಹೇಳಿದ್ದೆ. ನಾನು ಎಕ್ಸ್ಪೆಕ್ಟ್ ಮಾಡಿದ ತರ ಟ್ರೆಂಟ್ ಸೇಲ್ಸ್ ಹದಿನೇಳು ಪರ್ಸೆಂಟ್ ಅಷ್ಟೇ ಏರಿದೆ. ಟ್ರೆಂಟ್ ಆಲ್ರೆಡಿ ಕರೆಕ್ಟ್ ಆಗಿದ್ರು ಕೂಡ ಇನ್ನೂ ಕರೆಕ್ಟ್ ಆಗೋದಕ್ಕೆ ಸಾಧ್ಯತೆಗಳು ತುಂಬಾನೇ ಇದೆ. ಇವತ್ತು ಬೆಳಗ್ಗೆ ಕೂಡ ಟ್ರೆಂಡ್ ಕರೆಕ್ಟ್ ಆಗಿದೆ. ಬಿದ್ದೋಯ್ತು ಒಳ್ಳೆ ಕಂಪನಿ ಅಂತ ಓಡೋಗ್ ಬಿಡಬೇಡಿ ಹಾಕಿನ ಎತ್ಕೊಂಡು. ನಮಗೆ ತುಂಬಾ ಟೈಮ್ ಇದೆ, ಇನ್ನು ವ್ಯಾಲ್ಯೂಯೇಷನ್ ಕರೆಕ್ಟ್ ಆಗಬೇಕು, ಅದಾದ ಮೇಲೇನೆ ನಾವು ಕನ್ಸಿಡರ್ ಮಾಡೋದಕ್ಕೆ ಆಗತ್ತೆ. ಇದೇನೇ ಇವತ್ತಿನ ಸುದ್ದಿ. ಧನ್ಯವಾದಗಳು.